ಎಲ್ಲ ನಮ್ಮ ಆಧಾರ್ ಕಾರ್ಡ್ ಫ್ರೀ ಅದಾವ. ಒಟ್ಟ ಮಾತಾಡ್ಬೇಡ, ನಾ ಇವತ್ತ ಹೋಗ್ಬಿಡ್ತೀನಿ ನೋಡು.
ಅಯ್ಯ, ನಾವೇನ್ ಹಿಡ್ಕೊಂಡ್ ಕುಂತೀವನ? ನೀ ಈಗ ಹೋಗು ಅವಿ.
ಮನ್ಯಾಗ. ಹಾ.
ನಿನಗೆ ಹೆಂಗ ಹೋಗಾಕ ಆಧಾರ್ ಕಾರ್ಡ್ ಫ್ರೀ ಅದಾವು, ಹಂಗ ನಮ್ಮ ಮಾಜಲ್ ಅವ್ರಿಗೆ ಹೊಳ್ಳಿ ಬರಕ್ ಆಧಾರ್ ಕಾರ್ಡ್ ಅವ್ರಿಗೂ ಫ್ರೀ ಅದಾವು.
ನೋಡ, ಮನ್ಸಿಗೆ ಬಂದ್ ಹುಡುಗಿ ಮನಿ ಮಾಡ್ತಂತ, ಮತ್ ನಾ ಹೋದ್ರ ಮನಿ ಅಷ್ಟ.
ಅದು ತಪ್ಪು.
ಯಾಕ?
ಮನಸ್ಸಿಗೆ ಬಂದ ಹುಡುಗಿ ಮನಿ ಮಾರಿತೆ ಅಂತ
ಅದ ಹೆಂಗ?
ಅನ್ನೋ ನಮಾಸೆ ಬಾ ಹೇಳ್ತೀನಿ.
ಅಲ್ಲ, ಒಮ್ಮೆ ತಮಾಷೆ ಅಂದಿಲ್ಲ.
ಬೇ ಹೊಡ್ರಿ, ಬೇ ಚಪ್ಪಾಳಿ ಹೊಡ್ರಿ ಅವ. ಅಲ್ಲಿ ನೋಡಲ್ಲಿ, ಆಗ ಇಲ್ಲಿ ಹೊಡೆಯಲ್ಲ ನಾವು ಮನೆ.
ಹಂಗಲ್ಲ, ಅದು ಕ್ರೇಜ್ ಹೆಂಗಿರ್ತದ ಗೊತ್ತ? ನಮ್ಮ ಮಂದಿ ಹೊಡಿದಾರ ನೋಡಿ. ಅನುಗುಡ್ರ ಅದ್ರೇನಪ್ಪ ಇದ್ದು ಇದ್ದು ಚೆನ್ನಾಗಿರೋದಂದ್ರ.
ಹಾ, ಈ ಗಂಟ್ಲು ಬರಾಕ್ ನಾವ ನೋಡ್ ರೊಟ್ಟಿ ಮಾಡಿ ಹಾಕಿವಿ.
ಹಾ,
ಹಾ, ಏನ್ ನಾವ್ ಅಡಿಗೆ ಮಾಡಿ ಹಾಕಿಲ್ಲನ? ಅಡಿಗೆ ಮಾಡಿ ನಾವ್ ಹಾಕಿವಿ, ನೆನಪಿಟ್ಕೋ.
ನಾ ದುಡ್ಡು ತಂದ್ ಹಾಕ್ತಿಲ್ಲ, ನೀ ಮಾಡಿ ಹಾಕಿ ಅಬ್ಬೊಬ್ಬನಿ. ಇಲ್ಲ, ನೀ ಏನ್ ಮಾಡ್ತಿದ್ದಿ?
ನಾವ್ ಮಾಡಿ ಹಾಕ್ಲಿಕ್ರ ನಿನ್ ಜೋಳ ನುಸಿ ತಿನ್ನತ್ತ.
ಏನ್ ಬೇಕಾಗಿಲ್ಲ, ಊರಾಗ ಅಗ್ರೆಸ್ ಅಂಗಡಿ ಅದ, ನಾವು ತಿಂದು ಜೀವನ ಮಾಡ್ತೀವಿ. ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ.
ಹಾ ಹಾ,
ಹೌದು,
ನೀ ಯಾಕೆ ಹೌದಂತಿಲ್ಲ? ತಿಂಡೇನ
ನಮ್ದು ನಿಮ್ದು ಸೇಮ್ ಅಲ್ಲ.
ಅಂದ್ರೆ ಸದತಿ ಹೋಗೋದು ಬಿಟ್ಟೇನಿ ನೀ?
ಬಿಟ್ಟು
ಹೇಳ.
ಇತ್ತಿತ್ತಾಗ ನಿನ್ ಜೊತೆ ಬರಾಕತ್ತೀನಿ ನಾನು.
ಭಕ್ತರ ಕೈ ಮುಗಿದ್ರಣ ದೇವರಿಗೆ ಒಂದು ಬೆಲೆ.
ಹಾ
ಹೌದು, ಊರಾಗ ಭಕ್ತರ ಕೈ ಮುಗಿದ್ರಣ ದೇವರಿಗೆ ಒಂದು ಬೆಲೆ.
ಹಾ,
ಹಂಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ನಿಮ್ಮಂತ ಹುಡುಗಿಯಾರಿಗೊಂದು ಬೆಲೆ.
ಅದಕ್ಕ ಹುಚ್ಚಾಗಿರ್ಲಿ
ಯಾರ
ನೀವು.
ಅನ್ಕೊಳ್ರಿ, ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡಕ್ಕ ಮೂರು ಬಿಯರ್ ಹೊಡೀರಿ.
ಹಾ ಹಾ, ಹೊಡೀರಿ, ಅವನ್ ಮಾತು ಕೇಳ್ಕೊಂಡು ಹೊಡೀರಿ, ಮನಿ ಹಾಳಾಗ್ಲಿ,
ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಹೊಡೀರಿ.
ಕಣ್ಣಿಲೆ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಸೋ ಹುಡುಗಿಯಾರನ್ನ ಯಾವತ್ತು ನಂಬಕ್ ಹೋಗ್ಬೇಡ್ರಿ.
ಇಷ್ಟೆಲ್ಲ ಚೈನಿಯಾಗ ಬಂದಾರಲ್ಲ, ಮತ್ ನಮ್ಮನ್ನ ನೋಡ್ಬೇಕ ಚೈನಿಯಾಗ ಬಂದ.
ಅವೇ ಉಟ್ಟ ಬಟ್ಟೆ ಮ್ಯಾಗ ಬೈಕ್ ಮ್ಯಾಗ ಲಪಾಟಿ ಇರ್ಲಿ, ಪ್ಯಾಂಟ್ ಇರ್ಲಿ, ನೈಟ್ ಪ್ಯಾಂಟ್ ಇರ್ಲಿ, ನೋಡು ಒಂದೊಂದು ಮಕ್ಕಳು ರಾಜ್ಕುಮಾರ್ ಕಂಡ ಕಣ್ಣ ಆತಾವು. ನಿಮ್ಮವ್ರು ನೀವು 30 ರೂಪಾಯಿ ಮೇಕಪ್ ಹಚ್ಚು ನಿಮಗ ಇಟ್ಟಿರ್ಬೇಕಾದ್ರೆ 270 ಕ್ವಾರ್ಟರ್ ಕುಡಿ ಮಕ್ಕಳು ನಮಗೆ ಎಟ್ಟು ತಿಂಡಿರ್ಬಾರ್ದು.
ನಾವು
ಮತ್ತ
ಮನಿ ನಡೆಸ್ರಿ ಫಸ್ಟ್, ಆಮೇಲೆ ಗೊತ್ತಾಯ್ತು
ಅದು ನಡೆಯುವಂಗ ನಡೆದ ನಡೀತೈತಿ, ಯಾವ್ದು ನಿಂತಿಲ್ಲ ಭೂಮಿ ಮ್ಯಾಗ, ಎಲ್ಲ ನಡೀತಾವ.
ನೋಡ. ನೀ ಮಂದ್ಯಾಗ ಒಮ್ಮನ್ ಮಾಡ್ರೆ ಹೋಗ್ಬಿಡ್ತೀನಿ ನೋಡು.
ಈಗ ಹೋಗು, ನಾ ಎಲ್ಲಿ ಬೇಡ.
ಹೋಗು, ನಡಿತೈತಿ.
ಮತ್ ನಾ ಫಸ್ಟ್ ಹೆಂಗ್ ಬಂದಿದ್ದೆ ಹಂಗೆ ಕಳಿಸ್.
ಇದು ಸ್ವಲ್ಪ ಕಷ್ಟ ಆಕೈತಿ. ಇನ್ನಿಕ್ಕೆ ಮೊದಲು ಹೆಂಗಿದ್ದಾಗ ಹಂಗ ಮಾಡಂದ್ರೆ ಜಿಮ್ ಹಚ್ಚಬೇಕಿತ್ತು.
ಅಲ್ಲಲ್ಲ, ಮೊದಲು ಬರ್ಬೇಕಾದ್ರ ಊದಿನ ಕಟ್ಟಿ ಪೈಲ್ವಾನ್ ಇದ್ಲು, ಈಗ ನೋಡಿದ್ರೆ ಕಬ್ಬು ತುಂಬಿದ ಲಾರಿ ಗೆಳಿ.
ಹಾ,
ಏನು ಕೊಡ್ಸಿ ಅದ ಒಂದ್
ಅವೇ ಸೆಕೆಂಡ್ ಹ್ಯಾಂಡ್ ಅಂತ ಅದ್ರ ಬಗ್ಗೆ ಭಾಳಷ್ಟು ಕೀಳಾಗಿ ಕಾಣಬೇಡ.
ಏನು ಕೊಡ್ಸಿ ಅದ ಒಂದ್ ಸೆಕೆಂಡ್ ಹ್ಯಾಂಡ್ ಕಾರ್ ಗಾಡಿ, ಅದನ್ನ ಬಿಟ್ರೆ ಏನಿಲ್ಲ.
ನಿನಗೆ ಸೆಟ್ ಆಗುವಂತ ಗಾಡಿ ಇಲ್ಲೇ ಐತಿ ನೋಡದ. ಹಲೋ, ಎರಡೂ ಸೈಜ್ ಒಂದ ಅದ, ಎಲ್ಲಿ ಪರ್ಕಿಲ್ಲ. ಏ ಕಾಕ, ನಿನಗ ಕೊಡ್ತೀನಿ ಆಕಿನ. ನಮ್ಮ ಇನ್ ಮ್ಯಾಗಿದ್ದ ಆಕಿ ಅವ್ವ, ನೀ ಅಪ್ಪ.
ನಿದ್ದೆ ಮಾಡಿದ್ರೆ ಕೇಳ.